ರಾಘವೇಂದ್ರನ ಚಿಂತೆಯಲ್ಲಿ ನಿಧನರಾದ ರಾಘವೇಂದ್ರ ತಾಯಿ ಮಂಜಮ್ಮ. ಚಿತ್ರದುರ್ಗದ ರೇಣುಕಸ್ವಾಮಿ ಕೊಲೆ ಆರೋಪಿಗಳಲ್ಲಿ ಒಬ್ಬನಾದ ಚಿತ್ರದುರ್ಗದ ರಾಘವೇಂದ್ರ ತಾಯಿ ನಿಧನರಾಗಿದ್ದು, ಅದೇ ಸಮಯದಲ್ಲಿ ರಾಘವೇಂದ್ರನ ಸಹೋದರ ವೀರೇಶ್ ಮಾತನಾಡಿ, ರಾಘವೇಂದ್ರ ಎಂದರೆ ಬಹಳ ಪ್ರೀತಿ. ಅವನು ಬಂಧನವಾದಾಗಿನಿಂದ ಬಹಳಷ್ಟು ಚಿಂತೆಗೀಡಾಗಿದ್ರು. ಅವನದ್ದೇ ಚಿಂತೆಯಾಗಿತ್ತು. ಅದೇ ಕೊರಗಿನಲ್ಲಿ ಅವರು ಕೊನೆಯುಸಿರೆಳೆದಿದ್ದಾರೆ. ತಾಯಿಯ ಅಂತಿಮ ದರ್ಶನಕ್ಕೆ ಆರೋಪಿ ರಾಘವೇಂದ್ರನನ್ನ ಕರೆಸುವಂತೆ ಮನವಿ ಮಾಡಿದ್ದಾರೆ.
ಈಗ ಫಸ್ಟಿಂದ ಹೇಳಿ. ಹಾಂ, ಹೇಳಿ.
ಇವತ್ತು ಬೆಳಗಿನ ಜಾವ ನಾಲ್ಕೂವರೆಗೆ ಡೆತ್ ಆದರು ಸರ್. ಯಾಕೆ ಅಂದರೆ ಅವನಿಂದ ಅವನು ಅಂದರೆ ಭಾಳ ಆಸೆ, ಅವನು ಅಂದರೆ ಭಾಳ ಆಸೆ ಅಂದರೆ ಹೇಳ್ಬಾರ್ದು ಸರ್. ಅವಾಗಿಂದ ಅವ್ರು ನೆಲ ಕಟ್ಬಿಟ್ರು. ಅವನು ಯಾವಾಗ ಈ ಕೇಸಲ್ಲಿ ಬಿಟ್ಟಾದ್ನೋ ಅವನು ಅಂತಾನಲ್ಲ, ಅವನು ಹೊಡೆದ್ರೆ ಹೊಡ್ಸ್ಕೊಂಬರೋನು ಸರ್. ಪಾಪ ಅವನು ಅವರಮ್ಮ ಯಾವಾಗ ಅವನು ಈ ಕೇಸಲ್ಲಿ ಬಿಟ್ಟಾದ್ನೋ ಆವಾಗಿಂದ ಊಟ ಮಾಡ್ತಿದ್ರು, ಚೆನ್ನಾಗಿದ್ದರು. ಏಕ್ದಮ್ ನೆಲ ಕಟ್ಬಿಟ್ರು ಸರ್ ಈ ಥರ ಆದಾಗಿಂದ ಅವನು. ಹಂಗಾಗಿ ಈಗ ಅಂತ್ಯಕ್ರಿಯೆಗೆ ಅವ್ನು ಬರಲೇಬೇಕು ಸರ್. ಅವ್ನು ಬರ್ದಲೆ ಮಗ, ಸಣ್ಣ ಮಗ ಅಂದರೆ ಭಾಳ ಆಸೆ. ಅವ್ನು ಬಂದು ಅಂತ್ಯಕ್ರಿಯೆಗೆ ಬರ್ಬೇಕು ಸರ್.
ಚಿಕ್ಕಮ್ಮ
ದಯವಿಟ್ಟು ಅದೊಂದು ಅನುಕೂಲ ಮಾಡಿಕೊಟ್ರೆ ಒಳ್ಳೇದು ಸರ್.
ಹೇಳಿ ಏನು?
ಕಾಲಿಟ್ರೆಲ್ಲ
ಚೆನ್ನಾಗಿದ್ರು ಸರ್. ಇವಾಗ ಒಂದು ಊಟ ಗೀಟ ಎಲ್ಲ ಮಾಡೋರು.
ಕೆಳಗಡೆ ಹೊರಗಡೆ ಬೆಂಕಿ ಹಾಕಿ ಬಾಗ್ಲಾಗ.
ಈಗ ಯಾವಾಗ ಇವರು ಇದಾದರೂ ಅವ್ನು ಬಿಟ್ಟಾದ್ನಲ್ಲ, ಆವಾಗಿಂದ ನೆಲ ಕಟ್ಬಿಟ್ರು ಸರ್.
ಮೊದಲು. ಹ್ಞೂ
ಆವಾಗಿಂದ ಪೂರ್ತಿ ಒಂಥರ ಅವರು ಆ ಅಮ್ಮಂಗೆ ಏನು ಅನ್ನಿಸ್ಬಿಡ್ತೋ ಏನೋ, ಪೂರ್ತಿ ಊಟನೇ ಬಿಟ್ಬಿಟ್ರು. ಊಟ ಬಿಟ್ಟು ನೆಲ ಕಟ್ಬಿಟ್ರು. ಈಗೂ ರಘು ರಘು ಅಂತ ಮಾತಾಡ್ತಾರೆ
ಹ್ಞೂ
ಇದ್ದಾಗ. ಹಂಗಾಗಿ ಈಗ ಅವ್ನ್ಗೆ ಬಂದರೆ ಒಳ್ಳೇದು ಸರ್. ಅದಕ್ಕೆ ಅಂತ್ಯಕ್ರಿಯೆಗೆ ಬರಲೇಬೇಕು ಸರ್.
ಓಕೆ.
ಏನೊಂದು ಮಾಡಿ ಕಳಿಸ್ಕೊಡ್ರಿ ಸರ್.
ಬಾ ಚಿಕ್ಕಮ್ಮ.
ಓಕೆ, ನಿಮ್ಮ ಹೆಸರು?
ವೀರೇಶ್ ಅಂತ.